ಗರುಡ, ಒಂದ್ ತಿರುಗಾಟ ಉಂಟು, ಹೇಳು ಹೋಗು, ಮತ್ತೆ ಇನ್ನು ತಡ ಮಾಡೋದು ಬೇಡ.
ಗರುಡ ಅಲ್ಲಿ ನಿಂತಿದ್ದಾನೆ ರೆಕ್ಕೆ ಬಿಚ್ಚಿ.
ಹೌದು
ಅವ ಕಾಯ್ತಾ ಇದ್ದಾನೆ, ಎಷ್ಟೊತ್ತಿಗೆ ಯಜಮಾನರು ಕರೀತಾರೆ, ನನ್ನ ಹೆಗಲು ಏರ್ತಾರೆ, ನಾನು ಹೋಗುದು ಅಂತ.
ಹೌದು, ಹಾ ಹೌದು
ಅದಕ್ಕೆ ಅವನಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಅಲ್ಲೇ ನಿಲ್ಲು ಅಂತ.
ಹೌದಾ
ಯಾವ ಗರುಡನು ಇಷ್ಟೊತ್ತಿಗೆ ಎದ್ದು ಹೋಗುದು ಬೇಡ, ಪೂರ್ಣ ಮುಗ್ದ ಮೇಲೆ ಎದ್ದು ಹೋಗಿ ಅಂತ.
ಹಾ ಹಾ
ಹಾಗಾಗಿ ಎಲ್ಲ ನಾನು ಕೂರಿಸಿದ್ದೇನೆ. ಎಲ್ಲ ಗರುಡ ಈಗ ಬಿಚ್ಚಿದ ರೆಕ್ಕೆಯನ್ನು ಮುಚ್ಚಿ ಹೀಗೆ ಕೂತಿದೆ ನೋಡಿ.
ಹೌದಾ?
ಹೌದೌದು, ಅಷ್ಟು ಸುಲಭಕ್ಕೆ ಆ ಗರುಡ ಎಲ್ಲ ಬಿಚ್ಚಿ ಹಾರಿ ಹೋಗುವುದಕ್ಕೆ ನಾವು ಬಿಡುವುದಿಲ್ಲ.
ನಾ ಹೇಳ್ದೆ ಬಿಟ್ಟಿದ್ದೆ. ಹಾ ಹಾ ಹಾ
ನಾವು ಹಾಗೆ ನಿಯಂತ್ರಣದಲ್ಲಿ ಇರಿಸಿದ್ದೇವೆ ಅವರನ್ನು.
ಹಾ ವಾ, ಏನಾ
ಅಲ್ಲ, ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ
ಥೋ, ಎಲ್ಲಿ ಅಪಶಕುನವಿದೆ?
ಏನು?
ಮನೆಯಿಂದ ಹೊರಗೆ ಹೋಗುವಾಗ ಬೆಕ್ಕು ಅಡ್ಡ ಅಡ್ಡ ಬಂದ್ರೆ ಅಪಶಕುನ, ಹೊರಟು ನಿಂತಿರುವಂತ ಕಾರ್ಯಾರ್ಥಿಯನ್ನ ಎಲ್ಲಿಗೆ ಅಂತ ಕೇಳುವುದು ಅಪಶಕುನ.
ಆ ಆ
ಯಾಕೆ ನಿನಗೆ ಶಕುನ ಗೊತ್ತಿಲ್ವ ನಿನಗೆ?
ನೀವು ನಂಬುತ್ತೀರ ಶಕುನವನ್ನು?
ಕೆಲವೊಮ್ಮೆ ಅನಿವಾರ್ಯ.
ಹಾಗೆ ಪೂರ್ಣವಾಗಿ ನಂಬುವುದಕ್ಕೂ ಸಾಧ್ಯವಿಲ್ಲ.
ಯಾಕೆ?
ಮಾರ್ಗದ ಮುಂಭಾಗದಲ್ಲಿ ವಿಧವೆಯೋರ್ವಳನ್ನು ಕಂಡಾಗ ಅಯ್ಯೋ ಅಪಶಕುನ, ಆ ದಾರಿಲಿ ಹೋಗಬಾರ್ದು ಅಂತ ಮನೆಗೆ ಹೋಗ್ತೇವೆ.
ಆ ಹೌದು,
ಅದೇ ಮಾರ್ಗದ ಮುಂಭಾಗದಲ್ಲಿ ಮೊಸರು ಕುಡಿಕೆಯನ್ನು ಕಂಡಾಗ ಏ ದೇವರೇ ಶುಭ ಶಕುನ ಅಂತ ಆಡ್ತೇವೆ.
ಹಾ ಹಾ ಶುಭ. ಹೌದು.
ಯೋಚನೆ ಮಾಡಿ, ಈ ವಿಧವೆ ಮೊಸರು ಕುಡಿಕೆಯನ್ನು ಹೊತ್ತು ತಂದಳು ಅಂತಾದ್ರೆ ವಿಧವೆಯನ್ನು ನೋಡಿ ಅಪಶಕುನ ಅಂತ ಹೇಳುದಾ, ಮೊಸರು ಕುಡಿಕೆ ನೋಡಿ ಶುಭ ಶಕುನ ಅಂತ ಹೇಳುದಾ?
ಏನು ಆದ್ರೆ ಹಾ ಇದು ಸ್ವಲ್ಪ ಕಷ್ಟ, ಆದ್ರೂ ಉತ್ತರ ಉಂಟು.
ಹ ಏನು?
ನಾವು ಕಾರ್ಯವನ್ನು ಪೂರೈಸಿದ ಬಳಿಕ ಅದ್ರ ಪರಿಣಾಮ ನೋಡಿ ಹೇಳುದು ಅದು ಒಳ್ಳೇದ ಕೆಟ್ಟದ್ದು ಅಂತ.
ಹಾ, ಬುದ್ಧಿವಂತರು ನೀವು. ಅದು ಸರಿ.
ಏನು?
ಈಗ ಮನೆಯೇ ಬೆಕ್ಕು, ಯಜಮಾನ ಆ ಕಡೆ ಈ ಕಡೆ ಹೋಗುವಾಗ ಎಷ್ಟು ಬಾರಿ ಅಡ್ಡ ಬರುವುದಿಲ್ಲ, ಆ ಕಡೆ ಈ ಕಡೆ ಹೋಗುದಿಲ್ಲ.
ಹ
ಅಯ್ಯೋ ಅಪಶಕುನ ಅಂತ ಅವ ಮನೇಲೇ ಕೂತ್ರೆ ಯಜಮಾನನ ಹೊಟ್ಟೆ ತುಂಬುದು ಬೇಡವಾ?
ಪಾಪ ಅದು. ಹ ಪಾಪ ಅದ್ರ ಹೊಟ್ಟೆ ತುಂಬುದಕ್ಕಾಗಿ ಆ ಕಡೆ ಈ ಕಡೆ ಓಡಾಡುದು.
ಹೌದು, ಒಂದು ಜಾತಿ ಮನೆ ಬೇಕಿದ್ದಾಗಲ್ವ ನಾನು.
ಹೌದು. ಹಾ, ನೀವೊಂದ್ ಜಾತಿ ಮನೆ ಬೇಕಿದ್ದಾಗೆ ಅದಲ್ಲ, ನೀ ನನ್ನ ಮನದ ಬೇಕು.
ಹೌದು. ಹಾ
ಹೌದು.
ಹಾ, ಆಶ್ಚರ್ಯವಾದುದು ಮತ್ತೇನಲ್ಲ, ಮುಖದಲ್ಲಿ ಉತ್ಸಾಹ ಎನ್ನುವಂಥದ್ದು ಎದ್ದು ಕಾಣುತ್ತಾ ಇದೆ.
ಹ ಏನು? ಹಾ
ಯಾವುದೋ ಕಾರ್ಯಾರ್ಥಿಯಾಗಿ ಹೊರಟ ಆಗಿದೆ.
ಹಾ
ನನಗೆ ಸ್ವಲ್ಪ ಭಯ ಆಯಿತು.
ಯಾಕೇನು?
ನೀವು ಮನೆಯಿಂದ ಹೊರಗೆ ಹೋಗ್ತೀರೋ, ನಾನು ಮತ್ತೆ ಹಿಂತಿರುಗಿ ನೀವು ಮನೆಗೆ ಬರುವಾಗ ಒಂದು ಆರತಿ ತಟ್ಟೆ ಹಿಡ್ಕೊಂಡೆ ಮನೆ ಬಾಗಿಲು ನಿಲ್ಲೋದು.
ಹಾ ಯಾಕೆ?
ಹಾಗೆ ಅಲ್ವಾ, ಹೋದಲ್ಲಿ ಒಂದೊಂದು ಕರ್ಕೊಂಡೇ ಬರುದಲ್ವ ನೀವು?
ಓ ಹಾಗೆ.
ಹೌದು, ನನಗೆ ಅದೇ ಭಯ ಆಗುದು.
ಹಾ
ಈಗೊತ್ತು ಯಜಮಾನ್ರು ಈ ಕಡೆ ತಿರುಗಾಟಕ್ಕೆ ಹೋಗಿದ್ದಾರೆ, ಈ ಕಡೆಯಿಂದ ಯಾವ ಹೆಣ್ಣು ಬರ್ತದೋ, ನಾನು ಆರತಿ ಮಾಡಿ ನನಗೆ ಮದುವೆಯಾಗಿ ಬಂದ ಪ್ರಥಮದಲ್ಲಿ ನಿಮ್ಮ ತಿರುಗಾಟ ಪ್ರಾರಂಭ ಆದಾಗ ಒಂದು ಹೆಣ್ಣು ಬಂದಾಗ ಸ್ವಲ್ಪ ಬೇಸರ ಆಗಿತ್ತು.
ಹಾ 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 ಆಮೇಲೆ ಬಂದ.
ಅಯ್ಯೋ ನನ್ನ ಸ್ಥಾನಕ್ಕೆ ಮತ್ತೊಬ್ಳು ಬಂದ್ಲಲ್ಲ ಅಂತ.
ಹೌದಪ್ಪ.
ಸ್ವಲ್ಪ ಸಮಯ ಆದ್ಮೇಲೆ ಮತ್ತೊಬ್ಳು ಬಂದ್ಲು, ಆಗ ಬೇಸರ ಸ್ವಲ್ಪ ಕಡಿಮೆ ಆಗಿತ್ತು.
ಹಾ ಹಾ
ಅಡ್ಡಿಲ್ಲ, ಒಬ್ಳು ಮೊದಲೇ ಬಂದಿದ್ದಾಳೆ, ಬೇಸರ ಇರ್ಲಿಲ್ಲ ಇತ್ತು.
ಹಾ ಹಾ
ಆಮೇಲೆ ಮತ್ತೊಬ್ಳು ಬಂದ್ಲು. ಇತ್ತೀಚೆಗೆ ಬೇಸರವೇ ಇಲ್ಲ. ಯಾಕೆ ಗೊತ್ತಾ?
ಹಾ
ನೀವು ತಿರುಗಾಟಕ್ಕೆ ಹೋಗ್ತೀರಾ, ಯಾವ್ದಾದ್ರು ಹೆಣ್ಣನ್ನು ಕರ್ಕೊಂಡು ಬರ್ತೀರಾ ಅಂತ ವಿಶ್ವಾಸವೇ ಉಂಟು.
ಹಾಗೆ ಆ ಮಟ್ಟಿಗೆ ನೀ ಆದರ್ಶ ಎಲ್ಲರಿಗೂ.
ಹಾಗಾಗಿ ಬೇಸರ ಇಲ್ಲ ನನ್ಗೆ. ಹೌದು, ನಾನು ಆದರ್ಶ ಅಂತಲ್ಲ, ನೀವು ಆದರ್ಶ ಅಂತ.
ಹಾ ಹಾಗೆ.
ಒಂದು ಗಂಡಿಗೆ ಒಂದು ಹೆಣ್ಣನ್ನೇ ಪ್ರಪಂಚದಲ್ಲಿ ಸುಧಾರಿಸಲಿಕ್ಕೆ ಆಗೋದಿಲ್ಲ.
ಮತ್ತೆ ಇಂಥದ್ದಲ್ಲಿ ಎಷ್ಟು ಕಟ್ಕೊಂಡು ನಾ ಹಾಗಿಲ್ಲ ಹೇಳು.
ಅಯ್ಯೋ, ನಿಮ್ಮ ಬುದ್ಧಿಯೇ ನಿಮ್ಮ ಯೋಚನೆ ಯೋಚನೆ ಒಂದು ನನಗೆ ಅರ್ಥವಾಗ್ತಾ ಇಲ್ಲ.
ಹೌದು.
ನಿಮ್ಮನ್ನು ಸ್ತ್ರೀಲೋಲ ಅಂತ ಕರೆದರು.
ಆ
ಎಲ್ಲಿ ಹೆಣ್ಣು ಮಕ್ಕಳಿರ್ತಾರೆಯೋ ಅಲ್ಲಿ ಶ್ರೀಕೃಷ್ಣ ಇರುವುದು ಸಹಜವಂತೆ.
ಆ
ಹಾಗಾಗಿ ನಾನು ಯೋಚನೆ ಮಾಡಿದ್ದೆ, ತಿರುಗಾಟಕ್ಕೆ ಹೋಗಿದ್ದೀರಾ, ಚಂದದ ಹೆಣ್ಣನ್ನು ಮಾತಾಡಿಸಿ ಬಂದಿದ್ದೀರಾ, ಅವಳನ್ನು ಕರೆತರುವುದಕ್ಕಾಗಿ ಹೋಗಿದ್ದೀರಾ, ಅದುವೇ ಸತ್ಯ ಅಂತಾದ್ರೆ ಅವಳು ಹೇಗಿದ್ದಾಳೆ?
ಏನು ಆದ್ರೆ
ತೆಳ್ಳಗಿದ್ದಾಳ, ಬೆಳ್ಳಗಿದ್ದಾಳ, ಕುಳ್ಳಗಿದ್ದಾಳ, ನನ್ನಷ್ಟು ಉದ್ದಕ್ಕಿದ್ದಾಳ?
ಹಾ
ನನ್ನಷ್ಟು ಉದ್ದ ಇಲ್ಲದಿದ್ರು ನನಗೆ ಬೇಸರ ಇಲ್ಲ, ನನ್ನಷ್ಟು ಚಂದ ಇದ್ದಾಳ, ಇದೆಲ್ಲ ಕುತೂಹಲ.
ಹಾ ಅಯ್ಯೋ ಹಾ ಹಾ
ಅದೇ ಒಂದೇ ಹಾಗೆ ಒಮ್ಮೆಲೆ ಒಂದೇ ರೀತಿಯಲ್ಲಿ ಯೋಚನೆ ಮಾಡುವ ಹಾಗೂ ಇಲ್ಲ, ಮತ್ತೊಂದು ರೀತಿಯಲ್ಲಿ ಯೋಚಿಸಿದೆ.
ಹಾ ಹಾ
ಲೋಕವಿಹಾರಕ್ಕಾಗಿ ನೀವು ಸುತ್ತಾಡುವುದುಂಟು, ಮನದ ಬೇಸರವನ್ನು ಕಳೆಯಲೋಸುಗ.
ಆ ಪ್ರಪಂಚ ಪರ್ಯಟನೆ.
ಲೋಕವಿಹಾರಕ್ಕಾಗಿ ಹೊರಟದ್ದೇ ಅಥವಾ ದುಷ್ಟರ ನಾಶಕ್ಕಾಗಿ ಕಾರ್ಯಾರ್ಥಿಯಾಗಿ ಹೊರಟದ್ದೇ?
ಹೌದು. ಆ
ಈ ಎಲ್ಲ ಅನುಮಾನಗಳು ಮನದ ಸುತ್ತ ಸುಳಿಯುತ್ತಾ ಇದೆ.
ಹ್ಮ್
ಇದಕ್ಕೆ ಪರಿಹಾರ ದೊರಕಬೇಕು ಅಂತಾದ್ರೆ ಸರಿಯಾದ ಉತ್ತರವನ್ನು ನೀವೇ ನೀಡಬೇಕು.
ಆ ಎಲ್ಲಿಗೆ ಹೊರಟದ್ದು ಅಂತಲ?
ಹೇಳಬಾರ್ದೆ?
ಆಕೃತಿ ಭೌಮಾಸುರನ ನೀನು ಅನುಮಾನ ಪಟ್ಟ ಹಾಗೆ ಯಾವುದೋ ಹೆಣ್ಣನ್ನ ಬಯಸಿ ಅವಳನ್ನ ಕರೆತರಲು ಸುಖವಾಗಿ ಹೊರಟು ನಿಂತವ ನಾನು ಅಂತ ಭಾವಿಸಿದ್ಯಾ?
ಹಾ ಹ್ಮ್
ಆ ಪ್ರಕರಣ ಅಲ್ವೇ ಅಲ್ಲ.
ಮತ್ತೆ
ಹ್ಮ್ ನಿನಗೆ ಹೇಗೆ ಓ ನೋಡು, ಒಬ್ಬ ಹೋಗ್ತಾ ಇದ್ದಾನೆ ನೋಡು,
ಆ ಕತ್ತಲೆಯಲ್ಲಿ ತೋರುವುದು ಇಲ್ಲ ಸರಿ.
ಅಲ್ವಾ?
ಯಾರು
ಅವನ್ ಜೀವನವೇ ಕತ್ಲೆ ಆಗಿದೆ ಒಂದ್ ಜಾತಿ.
ಯಾರಾತ?
ಅವ ದೇವೇಂದ್ರ ಪುರಂದರ.
ಶಚಿಪತಿ.
ಹೌದಪ್ಪ.
ಏನಂತೆ?
ಅವ ಬರುವ ಉದ್ದೇಶ ಏನು ಗೊತ್ತಾ?
ಹಾ
ದೇವಲೋಕಕ್ಕೆ ಒಬ್ಬ ದಾಳಿ ಇಟ್ಟನಂತೆ, ಭೌಮಾಸುರ ಎನ್ನುವವ ಬಂದು ಅವನನ್ನ ಹೋರಾಟದಲ್ಲಿ ಮಣಿಸುವುದರ ಒಟ್ಟಿಗೆ ದೇವಲೋಕವನ್ನು ವಶ ಮಾಡಿಕೊಂಡಂತೆ.
ಹ್ಮ್ ಓಹೋ. ಹ್ಮ್ ಹ್ಮ್ ಹಾ ಹಾ ಹಾ
ಮಣಿಶೈಲವೋ ಸುವಸ್ತುಗಳೋ ಅದಿತಿಯ ಕರ್ಣಕುಂಡಲಗಳನ್ನು ಅಪಹರಿಸಿಕೊಂಡು ನೇರವಾಗಿ ತನ್ನ ಪುರಕ್ಕೆ ಸಾಗಿದಂತೆ ಪ್ರಾಗ್ಜ್ಯೋತಿಷಕ್ಕೆ.
ಹ್ಮ್ ಹಾ
ಅದಕ್ಕಾಗಿ ದೂರನ್ನು ಕೊಡುವುದಕ್ಕಾಗಿ ಬಂದವ. ಆ ದುರುಳನನ್ನ ಕೊಂದು ನಮ್ಮ ಪಾಲಿಗೆ ಒದಗಿ ಬಂದಿರುವಂತಹ ಸಂಕಷ್ಟವನ್ನು ದೂರ ಮಾಡಬೇಕು ಅಂತ ಬೇಡಿಕೊಂಡ. ಆದೀತು ಅಂತ ಭರವಸೆ ಮಾತನ್ನ ಕೊಟ್ಟುಕೊಳ್ಳಿದೆ. ನಾನೀಗ ಕುಮತಿ ಭೌಮಾಸುರನ ಕೊಲಲೆಂದು ಪ್ರಾಗ್ಜ್ಯೋತಿಷಕ್ಕೆ ಪೊರಾಟಿ ಹೇ.
ನೀವು ಹೊರಟದ್ದು ಪ್ರಾಗ್ಜ್ಯೋತಿಷಕ?
ಹೊರ ಸಮರಕ್ಕೆಂದಿ ಹೇ ಸಂ
ನಾನು ಬರ್ತೇನೆ, ನಾನು ನಿಮ್ಮ ಜೊತೆಯಲ್ಲಿ ಬರ್ತೇನೆ,
ಅಯ್ಯೋ,
ನಾನು ಬರ್ತೇನೆ ಅಂತ.
ಎಲ್ಲಿಗೆ?
ನನಗೆ ಒಂದು ಎಲ್ಲ ನಿಮ್ಮ ವಿಭಾಗದಲ್ಲಿ ನೋಡಿ ಆಯಿತು, ಆದ್ರೆ ಒಂದು ನೋಡ್ಲಿಲ್ಲ.
ಹ ಹ ಹ ಯಾವ್ದನ
ಹೌದು, ನೀವು ನಮ್ಮ ಮನೆಯಲ್ಲಿದ್ದಾಗ ಹೇಳ್ತೀರಲ್ಲ, ನಾನು ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ, ನನ್ನ ಎದುರು ನಿಲ್ಲುವವರು ಯಾರಿಲ್ಲ, ನನ್ನ ಶಕ್ತಿ ಸಾಮರ್ಥ್ಯಕ್ಕೆ ಎಣೆ ಇಲ್ಲ ಅಂತ.
ಏನು? ಹೌದು ಹೌದು.
ಈಗ ಒಂದು ಅವಕಾಶ ಸಿಕ್ಕಿತು.
ಹ
ಈಗ ಪ್ರಾಗ್ಜ್ಯೋತಿಷ್ಯಕ್ಕೆ ಹೋಗಿ ನರಕದಾನವನಲ್ಲಿ ಯುದ್ಧ ಅಲ್ವಾ, ನನಗೆ ಅದೊಂದು ನೋಡ್ಬೇಕು ಅಂತ ಆಸೆ ಇತ್ತು.
ಯುದ್ಧ ಸಮರಕ್ಕೆಂದಿ ಹೇ. ಹ
ನೀವು ಕೊಟ್ರೆ ಅವನಿಗೆ ಎಷ್ಟು ಕೊಡ್ತೀರಾ ಅಂತ ನೋಡ್ಬೇಕು, ಅವ ಕೊಟ್ರೆ ನೀವು ಹೇಗೆ ತಿಂತೀರಾ ಅದನ್ನು ನೋಡ್ಬೇಕು.
ಅಲ್ಲ, ನೀ ಸತ್ಯ ಇಲ್ಲ, ನೀ ಬರುವ ಉದ್ದೇಶವೇ ಅದು.
ಹ್ಮ್, ಏನು
ನಾ ಕೊಡುದ್ ನೋಡ್ಲಿಕ್ಕಲ್ಲ, ತಿಂದ್ರ ಗಾಂಡಿ ಎಷ್ಟು ತಿಂತಾನೆ ಅಂತ ನೋಡ್ಲಿಕ್ಕೆ ಬರುವಳ್ಳಿ.
ತಿನ್ನುವುದು ಒಂದು ಸಾಮರ್ಥ್ಯ ಅಲ್ವಾ?
ಹೌದಪ್ಪ
ಒಂದು ಪೆಟ್ಟಿಗೆ ಬೀಳುವವರು ಎಷ್ಟು ಜನ ಇದ್ದಾರೆ ಅಂದ್ರೆ ನೀವು
ಹೌದಪ್ಪ, ನಾನಂದ್ರೆ ಪೆಟ್ಟಿಗೆ ಜನ ಅಂತ ಹೇಳುದ?
ಪೆಟ್ಟು ತಿನ್ನುವವರಲ್ಲ, ಆ ಕೊಡುವವ.
ಹಾ, ಕೊಡುವವ. ಹಾ
ಈ ಶಕ್ತಿ ಸಾಮರ್ಥ್ಯವನ್ನು ನೋಡಬೇಕು ಎನ್ನುವ ಆಸೆ.
ಹಾ, ಎಲ್ಲಿಗೆ?
ನನ್ನನ್ನು ಕರೆದುಕೊಂಡೋಗಿ ಯುದ್ಧ ಕ್ಷೇತ್ರಕ್ಕೆ.
ಯಾವ ಕಾರಣಕ್ಕೂ ನಿನ್ನ ಮಾತಿಗೆ ಒಪ್ಪುವಲ್ಲ.
ಯಾಕೆ
ನೀನು ಬರಲೇಬಾರದು. ಮಹಾಮಾಯಾವಿಗಳು ಅಂತವರೊಟ್ಟಿಗೆ ಹೋರಾಟ ಮಾಡುವಂತ ಸಂದರ್ಭ ಅವರ ಮಾಯಾಜಾಲಕ್ಕೆ ಎಲ್ಲಿಯಾದ್ರೂ ನೀನು ಸಿಲುಕಿದೆ ಅಂತಾದ್ರೆ ನಮ್ಮ ಜೀವನವೇ ಹಾಳಾಗಿ ಹೋಗ್ತದೆ. ಅವನಿಗೆ ಕೊತ್ತಂತ ಮಾತನ್ನು ಈಡೇರಿಸಬೇಕೆನ್ನುವ ಸಲುವಾಗಿ ಹೊರಟು ನಿಂತವ ನಾನು. ನಿನ್ನನ್ನು ಕರೆದುಕೊಂಡು ಹೋಗುವುದಕ್ಕಾಗುವುದಿಲ್ಲ. ನೀ ಬೇಸರಿಸಬೇಡ, ನೀನು ಬರುವುದು ಬೇಡ, ನಾನು ಹೊರಟೆ.
ನಾನು ಬಂದರೆ ಬರುವುದು ಏನು ತೊಂದರೆ?
ಕರ್ಕೊಂಡು ಹೋಗುದಿಲ್ಲ?
ನಾನು ಬಂದರೆ, ನಾನು ಬಂದರೆ ಬರುವುದು ಏನು ತೊಂದರೆ? ಬರುವುದು ಏನು ತೊಂದರೆ?
ಎಲ್ಲ ಇದ್ದ
ಪ್ರಾಣಕಾಂತ ಎನ್ನ ಬಿಟ್ಟು ನೀನು ಹೋದರೆ ಸಿಟ್ಟು.
ಆಮೇಲೆ ಒಂದ್ ಒಂದ್
ಪ್ರಾಣಕಾಂತ ಎಲ್ಲ ಬಿಟ್ಟು, ಪ್ರಾಣಕಾಂತ ಎಲ್ಲ ಬಿಟ್ಟು ನೀನು ಹೋದರೆ ಸಿಟ್ಟು, ನೀನು ಹೋದರೆ ನನಗೆ ಸಿಟ್ಟು, ನನಗೆ ಸಿಟ್ಟು. ಮಾನವನಾಗಾರ ಬಿಟ್ಟು ಪ್ರಾಣಗಳನ್ನು ಕೊಡುವ ಪಡಪು. ಮಾನವನಾಗಾರ ಬಿಟ್ಟು, ಪ್ರಾಣವನ್ನಾಗಾರ ಬಿಟ್ಟು ಪ್ರಾಣ ಕಳೆದುಕೊಳ್ಳುವ ಪಟ್ಟು.
ಆಮೇಲೆ ಪಟ್ಟಲ್ಲ ಬೇಡ, ಪಟ್ಟು ಬಿಡುವ.
ಪ್ರಾಣ ಕಳೆದುಕೊಳ್ಳುವ ಪಟ್ಟು. ನಾನು ಬಂದರೆ ಬರುವುದೇನೋ ತೊಂದರೆ.
ನಾನು ಬಂದರೆ ಬರುವುದೇನು ತೊಂದರೆ, ಏನು ತೊಂದರೆ?
ನೀವೇನು
ನೀ- ನೀನು ಬರುದು ಬೇಡ ಬೇಡ ಬೇಡ, ನಾ ಹೊರಟೆ.
ಸುಮ್ಮನೆ ನೀವು. ನಾನು ನಿಮ್ಮಲ್ಲಿ ಏನು ಕೇಳಿದ್ದೇನೆ? ಉಡುದಕ್ಕೆ ಸೀರೆ ಕೊಡಿ, ಆಭರಣ ಕೊಡಿ ಕೇಳಿದ್ದೇನಾ?
ಸುಮ್ಮನೊಳಿಯ, ನಮ್ಮಲ್ಲಿ ಇರುವ ಅಷ್ಟು ಸೀರೆ ಉಡುವಳು ನೀವು ಒಬ್ಳೆ.
ಇಲ್ಲ. ಹೌದು,
ಎಷ್ಟು ಸೀರೆ ಉಡ್ತಿ ಅಂತ ಲೆಕ್ಕಾಚಾರ ಇಟ್ಕೊಂಡವರಿಗೆ ಗೊತ್ತುಂಟು.
ಸುಮ್ಮನೆ ನೀವು.
ಎಂತ
ನಾನು ನಿಮ್ಮಲ್ಲಿ ಏನು ಕೇಳಿದ್ದೇನೆ?
ಎಂತ
ನನಗೆ ಆಭರಣ ಬೇಕು, ತಿರುಗಾಟಕ್ಕೆ ಕರ್ಕೊಂಡು ಹೋಗಿ ಅಂತ ಕೇಳಲಿಲ್ಲ.
ಅಂತ ದೊಡ್ಡ ಶಮಂತಕ ಮಣಿ ಹಿಡ್ಕೊಂಡ್ ಬಂದವಳಿಗೆ ಆಭರಣ.
ಹೌದು, ಯುದ್ಧ ಕ್ಷೇತ್ರಕ್ಕೆ ಹೋಗುವಾಗ ನಿಮ್ಮ ಜೊತೆಯಲ್ಲಿ ನಾನು ಸಹಕಾರಿಯಾಗಿ ಬರ್ತೇನೆ ಅಂತ ಹೇಳಿದ್ದು.
ಹಾ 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 ಓ
ನೋಡಿ, ಈಗ ಯುದ್ಧ ಮಾಡುವುದು ನೀವು ದಾನವನಲ್ಲಿ, ನರಕ ದಾನವ.
ಹಾ ಹೌದು.
ಅವ ಹೇಗೆಲ್ಲ ಯುದ್ಧ ಮಾಡ್ತಾನೆ ಅಂತ ಹೇಳಲಿಕ್ಕಾಗುದಿಲ್ಲ.
ಹಾ
ನಾನು ನಿಮ್ಮ ಜೊತೆಯಲ್ಲಿ ಬಂದ್ರೆ ನೋಡಿ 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 ಹಿಂದಿಂದ ಬಾಣ ಬಿಡ್ತಾ ಇದ್ದಾನೆ ಅಂತ ಸೂಚನೆ ಕೊಡ್ಲಿಕ್ಕಾಗ್ತದೆ.
ಹಾ
ನೋಡಿ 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 ಮುಂದೆ ಬಂದ ಮುಂದೆ ಬಂದ ಅಂತ ಹೇಳಲಿಕ್ಕಾಗ್ತದೆ.
ಅಂದ್ರೆ ದೇವರನ್ನೇ ನನಗೆ ಯುದ್ಧ ಮಾಡ್ಲಿಕ್ಕೆ ನೀವು ಬಿಡುವುದಿಲ್ಲ ಅಂತ.
ಏನು
ಅಂದ್ರೆ ನಾ ಹೋರಾಟ ಮಾಡುದು ನಮ್ಮ ಲಕ್ಷ್ಯ ಒಂದ್ ಕಡೆ ಇರುದು, ಅದ್ ನೀ ಲಕ್ಷ್ಯ ಭೇದನ ಮಾಡುದು.
ಹಾಗಲ್ಲ
ಹಿಂದ್ ಬದಿನ ಬಂತ್ ಬಾರ, ಮುಂದ್ ಬದಿನ ಬಂತ್ ಬಾರ.
ಹಾಗಲ್ಲ, ಎಲ್ಲಿಯಾದ್ರೂ ನಿಮ್ಗೆ ಆಯಾಸ ಆದ್ರೆ ಗಾಳಿ ಹಾಕುವುದಕ್ಕೆ, ಮತ್ತೆ ಬಾಯಾರಿಕೆ ಆದ್ರೆ ಪಾನಕ ಮಾಡಿ ಕೊಡುವುದಕ್ಕೆಲ್ಲ ಬೇಡ ವ್ಯವಸ್ಥೆ.
ಹಾ ಹಾ ಅಯ್ಯೋ, ಅಂದ್ರೆ ನೀ ಎಲ್ಲ ಹಿಡ್ಕೊಂಡೇ ಬರೋಳಲ್ಲಿ ಅಲ್ಲಿ ಪಾನಕ ಮಾಡ್ತಾ ಕೂತ್ಕೋ.
ಹಾಗಲ್ಲ ಹಾಗಲ್ಲ, ಸ್ವಲ್ಪ ಹಿಂದೋಗಿ. ಅಲ್ಲಲ್ಲ, ಈ ಹಿಂದೆ ದಶರಥ ಚಕ್ರವರ್ತಿ ಬಲಿಶಂಬರನ ವಧೆಗೆ ಹೋದ ನೆನಪುಂಟ?
ಹಾ ಹಾ ಶಂಬರಾಸುರ ಪ್ರಕರಣ. ಹೌದೌದು.
ಹಾ, ಆ ಹೊತ್ತಿಗೆ ಯುದ್ಧ ಮಾಡುವಾಗ ಕೈಕೇಯಿಯು ನಾನು ಬರ್ತೇನೆ ಬರ್ತೇನೆ ಅಂತ ಹೇಳಿದ್ಲಂತೆ.
ಹಾ
ಮೊದಲು ದಶರಥ ಚಕ್ರವರ್ತಿ ಬೇಡ ಅಂತ ತಿರಸ್ಕರಿಸಿದ.
ಹೌದು.
ಹೆಂಡತಿಯ ಒತ್ತಾಯಕ್ಕೆ ಮಣಿದಂತ ಆತ ಅವಳನ್ನು ಜೊತೆಗೂಡಿಕೊಂಡು ಹೋದ.
ಆತ ಹಾ ಹ್ಮ್
ಹೋಗುವಾಗ ಯುದ್ಧ ಮಾಡುತ್ತಿರುವಾಗ ಈತ ಮೂರ್ಛೆ ತಪ್ಪಿದ. ಇವಳು ರಥ ಓಡಿಸಿ ಅವನ ಶೈತ್ಯೋಪಚಾರ ಮಾಡಿದ್ದು ಗೊತ್ತುಂಟ ನಿಮ್ಗೆ?
ಅಂದ್ರೆ ನಿನ್ನ ಉಪಾಯ ನನಗೆ ಗೊತ್ತಾಯ್ತಿ.
ರಥದ ಗಾಲಿ ತಪ್ಪಿ ಹೋಗುವಾಗ ತನ್ನ ಕಿರುಬೆರಳನ್ನಿತ್ತು ಯುದ್ಧಕ್ಕೆ ಅನುಕೂಲ ಮಾಡಿಲ್ಲ, ಅದು ಗೊತ್ತಾ ನಿಮ್ಗೆ?
ಅಂದ್ರೆ ಈಗ ಒಟ್ಟಾರೆಯಾಗಿ ಹೋರಾಟ ಮಾಡ್ಬೇಕಾದ್ರೆ ನಮ್ಮ ರಥದ ಗಾಲಿ ಒಂದು ತಪ್ಪೋಗ್ಲಿ ಅಂತ ಅಲ್ವಾ ಹೇಳುದು, ತಂದೊಂದು ಸಾಹಸ ತೋರಿಸುವಂತ ಅಲ್ಲಿ.
ಹಾಗಲ್ಲ ಹಾಗಲ್ಲ, ಅವಳಿಂದ ಆ ರಥದ ಗಾಲಿಗೆ ಕೀಲು ಲಭಿಸಿತು.
ಹೌದೌದು.
ಈಗ ನನ್ನಿಂದ ನಿಮ್ಗೆ ಯಾವ್ದಾದ್ರು ಒಂದು ಉಪಕಾರ ಆಗುದಿದ್ರೆ
ಅಂದ್ರೆ ನೋಡು, ಯಾವ ಉಪಕಾರವೂ ನಿನ್ ಬೇಡ, ನೀನು ಅಲ್ಲಿ ಬಂದ್ರೆ ಉಪದ್ರವೇ ಆಗುದು ಬಿಟ್ರೆ ಇಲ್ಲ ಬೇಡ ಆಗುದು.
ನೋಡಿ, ನೀವು ಕರ್ಕೊಂಡು ಹೋಗುದಿಲ್ವಾ? ಬೇಡ ಅಲ್ಲ, ನಿಮಗೆ ಹೆಂಡತಿ ಬೇಡ, ನಾನ್ ಸಾಯ್ತೇನೆ ನಾನ್ ಸಾಯ್ತೇನೆ ನಾನ್ ಸಾಯ್ತೇನೆ, ನಾನು ಬದುಕುದಿಲ್ಲ.
ಸರಿ, ಯಾರು
ಮುಂದು ತನಗೆಯ ಸಾಗೆ ಹೆಂಡತಿಯರ ಕಾಟವರಿದೆ. ಮುಂದು ತನವೇಕೆ ಸಾಗೆ, ಮುಂದು ತನವೇಕೆ ಸಾಗೆ ಹೆಂಡತಿಯರ ಕಾಟವರಿದೆ,
ಹೆಂಡತಿಯರ
ಕಾಟವರಿದೆ, ಹೆಂಡತಿಯರ ಕಾಟವರಿದೆ. ಚಿಂತೆಯಾಗಬೇಡ ಚದುರೆ, ಖಂಡಿತ ಕರೆದೊಯ್ಯಬಾರೆ, ಖಂಡಿತ ಕರೆದೊಯ್ಯಬಾರೆ.
ನೀ ಚಂಡಿಯಾಗ ಬೇಡ ಕಾಂತೆ.
ಚಂಡಿಯಾಗಬೇಡ ಚದುರೆ, ಖಂಡಿತ ಕರೆದೊಯ್ಯಬಾರೆ.
ಒಂದು ತನವೇ ಸಾಕು ಹೆಂಡತಿಯರ ಕಾಟವನವೇ ಚಂಡಿಯಾದ ಬೇಗ ಖಂಡಿತ ಕರೆದೊಯ್ಯುವೆ ಬಾರೆ, ಖಂಡಿತ ಕರೆದೊಯ್ಯುವೆ ಬಾರೆ.
ಏನಾಯ್ತು?
ಒಂದು ತನವೇ ಸಾಕು ಹೆಂಡತಿಯರ ಕಾಟವನವೇ ಚಂಡಿಯಾದ ಬೇಗ ಖಂಡಿತ ಕರೆದೊಯ್ಯುವೆ ಬಾರೆ.
ಏನಾಯ್ತು? ಸಾಯ್ತೀಯಾ?
ಸಾಯ್ತೇನೆ.
ಸುಮ್ಮನೆ ಉಳಿ,
ಒಂದು ಹೆಂಡತಿಯನ್ನು ತಿರುಗಾಟ ಕರ್ಕೊಳ್ಳಿಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ದಿದ್ಮೇಲೆ ಮತ್ತೆ ಮದುವೆ ಹಾಕಿ ನಿಮ್ಗೆ?
ಸಾಕೆ ಸಾಕು.
ಹಾ, ಸಾಕು ಅಂತ ಮದುವೆ ಆಗುವ ಮೊದಲೇ ಗೊತ್ತಿರ್ಬೇಕಿತ್ತು.
ಅವತ್ತು ಗೊತ್ತಾಗಿಲ್ಲ ಇಷ್ಟೆಲ್ಲ ಆಟ ಮಾಡ್ತೀಯ ಅಂತ.
ಹ್ಮ್
ಹಾಗಲ್ವೇ, ನೀನು ಸಿಟ್ಟು ಮಾಡ್ಕೊಳ್ಳೋದು ಬೇಡ, ಊಟ ಬಿಡುವುದು ಬೇಡ, ನಿದ್ದೆ ಬಿಡುವುದು ಬೇಡ.
ನಾನು ಸಾಯ್ತೇನೆ, ನಾನು ಬದುಕುದಿಲ್ಲ.
ನೀ ಮತ್ತೆ ನಾವೆಲ್ಲ ಕೇಳಿದ್ದುಂಟು, ಪ್ರಪಂಚದಲ್ಲಿ ಸಾಯ್ತೆ ಸಾಯ್ತೆ ಅಂತ ಹೇಳುವವರು ಯಾರೂ ಸಾಯುವುದಿಲ್ಲ ಅಂತೆ.
ಏನು ಇಲ್ಲ, ನಾನೀಗ ನಾನೀಗ ಸಾಯ್ತೇನೆ.
ಅಯ್ಯೋ,
ನಿಮ್ಗೆ ಹೆಂಡತಿ ಮೇಲೆ ನಮಗೆ ನಾನು ಸಾಯ್ತೇನೆ. ಹೋಗಿ ಹೋಗಿ, ನಿಮಗೆ ಸತ್ಯಭಾಮ ಇಲ್ಲ, ಇವತ್ತಿನಿಂದ ಸತ್ಲು ಅಂತ ಎಣಿಸಿಕೊಳ್ಳಿ.
ನಾನು ನಿನ್ ನಿನ್ನ ವಿಚಾರ ಅಲ್ವೇ? ಅಯ್ಯೋ, ಹಾಗೆಲ್ಲ ಹೇಳ್ಬೇಡು ಸುಮ್ಮನೆ.
ಮತ್ತೆ
ಹಾಗಲ್ಲ, ಪ್ರಪಂಚದಲ್ಲಿ ಉಂಟು ಅಂತ ಹೇಳಿದ್ದು ನೀ.
ಹೆಣ್ಣು ಮಕ್ಕಳಿಗೆ ಹಾಗೆ ಜಡ ವರವೂ ಹೌದು, ಶಾಪವೂ ಹೌದು.
ಹೌದೇ?
ಹಾ, ಇದನ್ನೇ ಆಯುಧ ನಮ್ಗೆ, ನಾವು ಹೀಗೆ ಸಾಯ್ತೇವೆ.
ನೀ ಸಾಯುವುದು ಬೇಡ, ನನಗೆ ಉಪದ್ರ ಕೊಡುವುದು ಬೇಡ. ಒಂದ್ ಕೆಲಸ ಮಾಡುವ, ಸರಿ ನೀನು ಬರ್ತೀಯಾ? ಆಯ್ತು, ಖಂಡಿತ ಕರೆದೊಯ್ಯುವೆ ನಿನ್ನ.
ನಾನ್ ಬರ್ತೇನೆ. ಹೌದಾ?
ಆದ್ರೂ ಒಂದು
ಏನು ಅಲ್ಲ, ಒಂದು ಸೀರೆ ಬದಲಿಸಿಕೊಂಡು ಬರುದಾ?
ನಿನ್ನೆಲ್ಲ ಪ್ರದರ್ಶನಕ್ಕೆ ಹೋಗುದು, ನಾವು ಹೋರಾಟಕ್ಕೆ ಹೋಗುದು, ನಿನ್ನ ಸೀರೆ ಬದಲ ಮಾಡ್ಲಿಕ್ಕೆ ಅಲ್ಲಿ ಯಾರು ನೋಡಿದ್ರು ಅಲ್ಲಿ?
ಹಾಗಲ್ಲ, ನಾನು ಸತ್ರಾಜಿತನ ಕುವರಿ ಶಮಂತಕ ರತ್ನ ಎಲ್ಲ ಗೊತ್ತಾಗ್ಲಿ ಅಂತ ಉಳಿದವರು.
ನಾನು ಅದಕ್ಕಾಗಿ ಹೇಳಿದ್ದು, ಮೊದಲಾಗಿ ಒಂದು ಎಚ್ಚರಿಕೆ ಜೊತೆಗೆ ಒಂದು ಸೂಚನೆ ನಿನಗೆ ಅಂತ.
ಏನು?
ನೀನು ಬರ್ಲಿಕ್ಕೆ ತೊಂದರೆ ಇಲ್ಲ, ಒಂದು ಮಾತಾಡಬಾರ್ದು, ಒಂದೇ ಒಂದು ಮಾತಾಡಬಾರ್ದು.
ಹಾ, ನಾನು ಒಂದೂ ಮಾತಾಡುವುದಿಲ್ಲ,
ಅಂದ್ರೆ ಬಾಯಿ ಮುಚ್ಚುದೇನೆ ಅವಳು ಮಾತಾಡ್ತೀಯ,
ಮಾತಾಡುವುದೇ ಇಲ್ಲ ಅಂತ.
ಒಂದು ಮಾತಾಡಬಾರ್ದು. ಮತ್ತೆ ಆ ರಕ್ಕಸರಲ್ಲೇ ಇರುವಾಗ ನನ್ನ ಸೂಚನೆ ಪ್ರಕಾರ ನೀನು ನಡೆದುಕೊಳ್ಳಬೇಕು, ಬಿಟ್ಟರೆ ನಿನ್ನಿಷ್ಟದ ಪ್ರಕಾರ ನಡ್ಕೊಳ್ಳುವಾಗಿಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಸುಮ್ಮನೆ ಇರ್ತೇನೆ.
ಹಾ, ನನ್ನ ಹಿಂದೆ ಇರಬೇಕು, ನನ್ನನ್ನು ಬಿಟ್ಟು ಎಲ್ಲೆಲ್ಲೂ ಹೋಗ್ಬಾರ್ದು.
ಹಾ ಹಾ
ಹಾ, ಯಾರ ಒಟ್ಟಿಗೂ ಹೋಗ್ಬಾರ್ದು. ಅಂದ್ರೆ ಮತ್ತೆ ನನ್ನದೇ ರೂಪ ತಾಳ್ಕೊಂಡು ಬಂದ್ರು ಬಂದ್ರು ಕೆಲವೊಬ್ರು.
ಹಾ, ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಬಲ್ಲವ.
ಹಾ, ಅದಕ್ಕಾಗಿ ಹೇಳಿದ್ದು, ಯಾರು ಕರೆದ್ರು ನಾನು ಭಾಮೆ ಅಂದ್ರೆ ಮಾತ್ರ ನೀನು ನನ್ನೊಟ್ಟಿಗೆ.
ಅಲ್ಲಿಂದ ಮಾತಾಡ್ಲಿಕ್ಕೆ ಪ್ರಾರಂಭ.
ಅಲ್ಲಿ ಮಾತಾಡ್ಲಿಕ್ಕಲ್ಲ, ಮಾತಾಡುವಾಗಿಲ್ಲ.
ಹಾಗೆ
ಈ ಪ್ರಸಂಗದಲ್ಲಿ ಇಲ್ಲಿಗೆ ನೀನು ಮಾತು ಮುಗೀತೆ.
ಮೌನವ್ರತ ಈಗ
ಹಾ, ಮೌನವ್ರತ. ಹೋರಾಟ ಮಾಡಿ ಅವನಿಗೆ ಸುವಸ್ತುಗಳನ್ನು ಮುಟ್ಟಿಸುವವರೆಗೆ ನೀನು ಒಂದು ಮಾತಿಲ್ಲ.
ಇಲ್ಲಿಂದಲೇ ಪ್ರಾರಂಭ.
ಹಾ ನೋಡು, ಭರವಸೆ ಇಟ್ಟಿದ್ದೇನೆ, ಹಾಳು ಮಾಡ್ಕೊಳ್ಬೇಡ.
ನಾವು ಒಂದು ಮಾತಾಡುವುದಿಲ್ಲ. ಸೂಚನೆ.
ಅಲ್ಲ, ನಾ ಹೇಳದ್ದು ಮತ್ತೆ ಯಾವುದೇ ಅನಿವಾರ್ಯ ಪ್ರಸಂಗ ಬರ್ಲಿ, ಹಾ, ನಿನ್ ಕರ್ಕೊಂಡು ಹೋಗುದು ಹೋಗುದೇ, ಮತ್ ಮಾತಾಡ್ಬಾರ್ದು.
ಹಾ, ಆಯ್ತು ಕಣ್ರಿ.
ಗರುಡ, ಆದಷ್ಟು ಬೇಗ.
ನೇರವಾಗಿ ಪ್ರಾಗ್ಜ್ಯೋತಿಷವನ್ನು ಪ್ರವೇಶ ಮಾಡಿದ್ದು ಹೌದು, ಆದ್ರೆ ಮುಂದಡಿಯನ್ನ ಇಡುವ ಹಾಗಿಲ್ಲ. ನೋಡಿಯ, ಆರು ಸಾವಿರ ಮುರಪಾಶದಿಂದ ಭದ್ರತವಾದಂತಹ ಪ್ರದೇಶ, ಇದನ್ನ ಮುರಿದು ಮುಕ್ಕಬೇಕು ಅಂತಾದ್ರೆ ಇದು ಆಗ್ನೇಯ ಅಸ್ತ್ರವನ್ನ ಪ್ರಯೋಗ ಮಾಡುವುದರ ಒಟ್ಟಿಗೆ ಮುರಪಾಶವನ್ನ ನಾವು ಯುದ್ಧಕ್ಕೆ ಸಿದ್ಧವಾಗಿದ್ದೇವೆ ಎನ್ನುವುದನ್ನು ತಿಳಿಬೇಕು ಅಂತಾದ್ರೆ ಕೈಯಲ್ಲಿರುವಂತಹ ಪಾಂಚಜನ್ಯವನ್ನ ಮೊಳಗಿ ಬಿಡ್ತೇನೆ, ಮೊಳಗಿ ಬಿಡ್ತೇನೆ.
ಮುರನಗರ
ಜ್ಞಾನದ ವಿಪರ್ಯಾಸ.
ಹ್ಮ್
ಆರು ಸಾವಿರ ಮುರಪಾಶ ಇಂಥ ಭದ್ರವಾದಂತಹ ಕೋಟೆಯನ್ನ ಭೇದಿಸಿ ಬಂದ ವಿಕ್ರಮಿಯಾರು?
ಹ್ಮ್ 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 ಆ
ಮುರಾಸುರನನ್ನ ಕೊಂದು ಮುಗಿಸಿದ. ಈ ವರ್ತಮಾನವನ್ನ ಕೇಳಿ ಬಂದಿದ್ದೇನೆ.
ಹ್ಮ್
ಬಂದವರನ್ನ ಪ್ರಶ್ನೆ ಮಾಡಬೇಕಲ್ಲ.
ತರುಣಿಯ ಸಹಿತ ಬಂದ
ಆಶ್ಚರ್ಯವೇ ಹೌದು. ಅದಲ್ಲದೆ ಹೋದ್ರೆ ನರಕಾಸುರ ಇವನ ವರ್ತಮಾನವನ್ನ ಕೇಳಿದ ಕ್ಷಣ ಎಲ್ಲರ ಅಂತರಂಗದಲ್ಲಿಯೂ ಭಯದ ಅಲೆಯನ್ನೇ ಮೂಡಿಸಿದವನು ನಾನು.
ಅಲ್ಲ, ಇವನಿಗೆ ನಿಧಾನ ಮಾತಾಡ್ಲಿಕ್ಕೆ ಆಗುದಿಲ್ಲ, ಬೊಬ್ಬೆ ಹಾಕುದಕ್ಕೆ.
ನೀ ಸುಮ್ಮನೆ
ಕಿವಿ ಕೇಳಿಸ್ತದೆ ಅಂತೇಳಿ ಅವ ಬಹುಶಃ ಕಿವಿ ಕೇಳಿಸೋದಿಲ್ಲ ಅಂತ ತಿಳಿಸಿದ್ದೆ. ಕೇಳಿಸ್ತದೆ ಅಂತೇಳಿ ಅವನಿಗೆ.
ನೀ ಸುಮ್ಮನೆ ನಿಂತುಕೊಳ್ಳಿ, ಎಲ್ಲಿ ರಗಳೆ ಕೊಡ್ತೀಯ, ಮಾತಾಡುದಿಲ್ಲ ಅಂತ ಹೇಳಿದ್ಯಲ್ಲ.
ಆ ಇನ್ನು ಮಾತಾಡುದಿಲ್ಲ.
ನಾವು ಮಾತಾಡುವುದೇ ಹೀಗೆ. ಇದು ಹುಟ್ಟಿಂದ ಬಂದಂತ ಸ್ವರ, ನಾವು ಯಾರೆಲ್ಲೋ ಕ್ರಯಕ್ಕೆ ತೆಗೆದುಕೊಂಡ ಸ್ವರ ಅಲ್ಲ.
ಓ, ಬಹುಶಃ ಇವ್ರ ಸಂತಾನ ಪೂರ್ಣ ಕೆಪ್ಪರ ಸಂತಾನವೇನು.
ಕೂಗಿದ್ದೆವು ಅಂತಾದ್ರೆ ಭೂಮಿಯೇ ಬಾಯಿ ಬಿಟ್ಟಿತ್ತು. ಇದು ನಾವು ಮಾತಾಡ್ತಾ ಇದ್ದದ್ದು. ಆಶ್ಚರ್ಯ ಮತ್ತೇನಲ್ಲ. ಯಾವ ವಿಕ್ರಮ ಇರಬಹುದು? ಆರು ಸಾವಿರ ಮುರಪಾಶವನ್ನ ಭೇದಿಸಿ ಬಂದವನು ನೀನು. ಮುರಾಸುರನನ್ನ ಕೊಂದು ಕಳದೆ ಬರುವಂತಹ ವೇಳೆಯಲ್ಲಿ ಯಾವ ಮುನ್ಸೂಚನೆಯೂ ಇಲ್ಲವೇ ಇಲ್ಲ.
ಅಲ್ಲ, ನಿಮಗೆ ಗಾಳಿ ಹಾಕ್ಬೇಕಾ ಹೇಳಿ? ಗಾಳಿ ಬೇಕಾದ್ರೆ ಹಾಕ್ತೇನೆ.
ಆ
ಆಯಾಸ
ನೀನ ಗಾಳಿ ಹಾಕುದು ಬೇಡ, ದಯವಿಟ್ಟು ನೀ ಸುಮ್ಮನೆ ನಿಂತ್ಕೊಂಡ್ರೆ ಅಷ್ಟೇ ಸಾಕು ನಂಗೆ.
ಅಲ್ಲ, ಕುಡಿಯೋದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ತೇನೆ.
ಅದು ಹೆಂಗ ಬನ್ನಿ.
ಮುಂದೇನೋ ಸಂಭವಿಸಬಹುದು ಅನ್ನುವುದಾಗಿ ಎಚ್ಚರಿಸುತ್ತಾ ಇದ್ದಾಳೆ ಇವನ ಮಡತಿ.
ನೀನು ನೀ ಕಲ್ಪನೆ ಮಾಡ್ಕೊಂಡೆ ಅಂತೆಲ್ಲ ಹೇಳ್ಬೇಡ, ಈ ಹೇಳುವಷ್ಟೇ ಹೇಳು.
ಅಲ್ಲ, ನಿಮ್ಮಿಬ್ಬರ ಸಂಭಾಷಣೆ ಕೇಳಿ ನಾವು ಸ್ವಲ್ಪ ಅದಕ್ಕೆ ಹೊಂದಾಣಿಕೆ
ಹಾ
ಅಲ್ಲ, ಅವ ಜೀವಮಾನದಲ್ಲಿ ಹೆಣ್ಮಕ್ಳನ್ನ ನೋಡ್ಲೇ ಇಲ್ವಾ?
ಕೊಟ್ಟದ್ದು.
ಅವ
ನನ್ನನ್ನ ಯಾಕೆ ಬಿಟ್ಟು ಗಂಡನ್ನೇ ಬಿಟ್ಟ ಹಾಗೆ ನೋಡುದವ?
ಹೆಣ್ಣು ಮಕ್ಕಳು ನೋಡುವುದ? ಹದಿನಾರು ಸಾವಿರ ಹೆಂಗಳೆಯರು ನನ್ನ ಸೆರೆನಲ್ಲಿ ಕೊಳಿತಾ ಇದ್ದಾರೆ.
ಅಯ್ಯೋ ದೇವ್ರೇ, ದೊಡ್ಡ ಹೆಣ್ಣು ಹುಚ್ಚ ಇವ.
ಅದಕ್ಕಾಗಿ ಹೇಳಿದ್ದು, ನೀನಲ್ಲಿ ಮಾತಾಡ್ಬೇಡ.
ನನ್ನ ನನ್ನ ಅಮ್ಮ ಯಜಮಾನ್ರೆ ಹೋದಲ್ಲೋ ನನ್ ಕರ್ಕೊಂಡ್ ಬರ್ತಾರೆ ಅಂತ ಎಣಿಸಿದ್ದು, ನಿಮ್ಗಿಂತ ಅವನು ಬೀಗು ಇದ್ದಾನೆ ಅವ.
ನೀ ಈಗ ಹದಿನಾರು ಸಾವಿರ ಉಂಟು, ಹದಿನಾರು ಸಾವಿರ ಒಂದಾದ್ರೂ ಆಯ್ತು, ನೀ ಅಲ್ಲಿ
ಒಟ್ಟಿಗೆ ಆ ಅದು ಅದು ಎಚ್ಚರ ಇರಲಿ, ಅದು ಎಚ್ಚರ ಇರಲಿ. ಯಾವ ಮುನ್ಸೂಚನೆಯೂ ಇಲ್ಲದೆ ಹೋದ ಮೇಲೆ ನಮ್ಮ ನಾಡಿಗೆ ಬಂದಿದ್ದೀಯಾ ನೀನು?
ಆ
ನಿಮ್ಮ ಕುಟುಂಬದೊಳಗೆ ನಾವು ಯಾವ ಉಪದ್ರ ಕೊಟ್ಟದ್ದಿಲ್ಲವೇ ಇಲ್ಲ.
ಕೊಟ್ಟರೆ ಬದುಕುವುದಿಲ್ವಾಗಿ.
ನಿಮ್ಮ ನಾಡಿನ ಹೆಣ್ಣನ್ನ ಹೊನ್ನನ್ನ ಮಣ್ಣನ್ನು ನಾನು ಬಯಸಿದವನಲ್ಲವೇ ಅಲ್ಲ.
ಹಾ ಹಾ
ಇಷ್ಟೆಲ್ಲ ಇರುವಾಗಲೂ ನಮ್ಮ ನಾಡಿನ ದಂಡೆತ್ತಿ ಬಂದೆ ಅಂತಾದ್ರೆ ಏನು ಉದ್ದೇಶ, ಯಾಕೆ ಬಂದೆ ಗೋಪಾಲಕ?
ಹಾ
ಹೇಳಿದ ವಿಳಾಸವನ್ನ.
ಸಾವಧಾನದಿಂದ ಬೇಳೆ. ಯಾವ ಮುನ್ಸೂಚನೆ ಇಲ್ಲದೆ ಬಂದೆ ಅಂತ ಹೇಳಿದೆಯಲ್ಲ, ನೀನು ಯಾವ ಮುನ್ಸೂಚನೆಯನ್ನ ಕೊಟ್ಟು ದೇವಲೋಕಕ್ಕೆ ಹೋದೆ?
ಹೌದು, ನಾನು ಕೊಟ್ಟವನಲ್ಲ, ಯಾರಿಗೂ ಹೇಳಿ ಹೋದದ್ದಲ್ಲವೇ ಅಲ್ಲ, ನೇರವಾಗಿ ದಂಡೆತ್ತಿದ್ದೇನೆ ದೇವಲೋಕಕ್ಕೆ.
ಹಾಗಿದ್ರೆ ನಿನಗೊಂದ್ ದಾರಿ, ಉಳಿದವರಿಗೊಂದ್ ದಾರಿ ಏನ?
ಹ, ಓ ಹೋ, ಹೀಗೆ ಹೀಗೆ ನಿನ್ನ ದಾರಿ.
ಹಾ, ನನ್ನ ದಾರಿ ಹಾಗಲ್ಲ, ನಿನ್ನ ದಾರಿ ಹಾಗೆ ನಾನು ಇವತ್ತು ಇಲ್ಲಿಗೆ ಬಂದದ್ದು.
ಹ ಹ ಹ ಹ, ಇಲ್ಲಿಗೆ ಬಂದದ್ದು ಇರ್ಲಿ.
ಹೌದು, ದೇವಲೋಕಕ್ಕೆ ಹೋದೆ, ದೇವೇಂದ್ರನನ್ನ ಬಗ್ಗು ಬಡಿದೆ, ಅಲ್ಲಿರುವಂತ ಸುವಸ್ತುಗಳನ್ನ ಅಪಹರಿಸಿದವ.
ಹ, ಹೌದು. ಹ್ಮ್ ಹ್ಮ್,
ಸರಿ, ಮಾಡಿದ ತಪ್ಪಿನ ಅರಿವು ನಿನಗಾಯಿತು ಅಂತ ಭಾವಿಸ್ತೇನೆ ಈ ಕ್ಷಣಕ್ಕೆ.
ಹ, ಹೌದಾ?
ನಿನ್ ನಿನ್ನವರನ್ನೇ ನಾನು ಕೊಂದು ಕಳೆದವ, ಈ ಮುರಪಾಶವನ್ನ ಛೇದಿಸಿ ನಿನ್ನ ನಗರವನ್ನ ಪ್ರವೇಶ ಮಾಡಿದವ.
ಹ, ಭಯಪಡಿಸಿದ್ದೀಯಾ ನೀನು?
ಈಗಾದ್ರೂ ಆಲೋಚನೆ ಮಾಡು, ಈವರೆಗಿನ ತಪ್ಪುಗಳನ್ನು ತಿಳಿದು ತಿದ್ದುಕೋ.
ಏನು? ಆಹಾ,
ಸಾವಧಾನದಿಂದ ಪೇಳುವೆ, ನಿಲ್ಲಿಸ್ಪೆ ಯುದ್ಧವ.
ಹಾ ಹಾ
ಯುದ್ಧ ಮತ್ತೆ ಮುನ್ನಡೆಸುವುದಿಲ್ಲ. ಮಾಡಿದ್ದು ಅಪರಾಧ ಆಯಿತು ಎನ್ನುವ ಹಾಗೆ ಕಾಲಿಗೆರಗಿ ಸುವಸ್ತುಗಳನ್ನ ಕೊಟ್ಟಿಯೋ ನರಕಾಸುರನಿಗೆ ಬದುಕುವುದಕ್ಕೆ ಅವಕಾಶ.
ಹಾ,
ನೋಡಿ, ಅವನಿಗೆ ಹೇಳಿ, ಈಗ ಎಲ್ಲ ಸುವಸ್ತುಗಳನ್ನು ಒಪ್ಪಿಸಿದ್ರೆ ಪ್ರಸಂಗ ಇಲ್ಲೇ ಮುಗೀತದೆ, ಇಲ್ಲಿದ್ರೆ ಮುಗಿಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ನಾವು ಹೇಳಿ ಅವನಿಗೆ.
ಓ,
ಈ ನೀ ಹೇಳ, ನೀ
ಅಲ್ಲಿ ನೀವ್ ಹೇಳಿ ಅಂತ. ನೀವು ಗಂಡಸರು ಮಾತಾಡುವಾಗ ಹೆಂಗಸರಿಗೆ ಏನ್ ಕೆಲಸ, ನೀವೇ ಮಾತಾಡಿ.
ಮಾತಾಡುವಷ್ಟು ಮಾತಾಡ್ಕೊಂಡು ಮತ್ತೆ ಕೊನೆಗೆ ಇಲ್ಲಿ ದೊಡ್ಡ ತಲೆ ಮೇಲೆ ಹಾಕೊಳ್ಳಿ.
ಮತ್ತೆ ಮಾತಾಡುವುದು ಯಾಕೆ?
ಹಾಗೆ ಹೋರಾಟವನ್ನು ಮುನ್ನಡೆಸ್ತಿ ಅಂತಾದ್ರೆ
ಅಲ್ಲ, ನಾನು ಒಬ್ಬನೇ ಬಂದದಲ್ಲ, ಹೆಂಡತಿ ಸತ್ಯಭಾಮೆ ಸತ್ರಾಜಿತನ ಕೋರಿ ಶಮಂತಕರತ್ನ ಎಂಟು ಮಣ ಬಂಗಾರ ಅದು ಹೇಳಿ ಸೇರಿಸಿ ಹೇಳಿ.
ನೀ ಒಂದ್ ಕೆಲಸ ಮಾಡ, ನೀ ಶಮಂತಕ ಮಣಿ ಕೊಳ್ಳೆ ಕಟ್ಕೊ ಬಾ, ಅದ್ ನೋಡ್ಕೊಂಡು ಅವ್ರು ಇರ್ಲಿ ಅವ್ರು.
ಎಲ್ಲ ಸೇರ್ಕೊಡುವ.
ಏ, ಯುದ್ಧವನ್ನು ನಿಲ್ಲಿಸ್ತೇನೆ, ಮಾಡಿದ್ದು ಅಪರಾಧ ಆಯ್ತು ಅಂತ ಕಾಲಿಗೆರಗಿ ಸುವಸ್ತುಗಳನ್ನು ಒಪ್ಪಿಸ.
ಹಾ ಹೇಳು. ಹಾ ಹಾ ಆಗದೆ ಹೋದ್ರೆ ದೇವಲೋಕದಂತಹ ವಸ್ತುವನ್ನ ಕೊಡಬೇಕು.
ಹಾ ಹೌದು.
ಹಿಂತಿರುಗಿಸಿ ಕೊಡುವುದಕ್ಕಾಗಿ ದೇವಲೋಕಕ್ಕೆ ದಾಳಿ ಇಟ್ಟವನಲ್ಲ ನರಕಾಸುರ.
ಹಾ ಹಾ
ಯಾವತ್ತು ತಂದಿದ್ನೋ ಅದು ನಮ್ಮಲ್ಲ ಯಾವತ್ತು ಶಾಶ್ವತವಾಗಿರಬೇಕು.
ಅಂದ್ರೆ ನೀನು
ಇದನ್ನ ಕೊಡುವಂತ ಕೇಳುವುದಕ್ಕೆ ನಿನಗೆ ಅಧಿಕಾರ ಏನುಂಟೋ, ಯಾವ ಸಂಬಂಧದಲ್ಲಿ ಕೇಳ್ತಾ ಇದೆಯೋ ನೀನು?
ಸಂಬಂಧದ ನೆಲೆಯ ಬೆಲೆಯ ನಿನಗೆ ತಿಳಿಬೇಕು ಅಂತಾದ್ರೆ ಪೆಟ್ಟು ಬುದ್ದು ಬಿದ್ದ ಹೊರತು ಬುದ್ಧಿ ಬರುವುದಿಲ್ಲ.
ಹಾ ಹಾ ಆ
ಕೆಡುವ ಕಾಲಕ್ಕೆ ಬುದ್ಧಿ ಹೇಳಿ ಪ್ರಯೋಜನ ಇಲ್ಲ.
ಏನಾಯ್ತು ಏನಾಯ್ತು ಪ್ರಭು?
ಸುವಸ್ತು ಬೇಕಂತೆ, ಸುವಸ್ತು
ಮಾತಾಡಿ ಮಾತಾಡಿ.
ಕೊಡುವ ಕೊಡುವ.
ತರುಣಿ ಬಾಮ
ಎಲ್ಲ ಕುನ್ನಿ, ಇನ್ನೊಬ್ಬರ ಸುವಸ್ತುವನ್ನು ಅಪಹರಿಸುವುದಕ್ಕೆ ಮುಂದಾದೆ.
ಹಾ
ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡುವ ನೀನು ಕುನ್ನಿ ಸದೃಶ.
ಅಯ್ಯೋ, ಅಷ್ಟು ಅಷ್ಟು ಕೆಳಮಟ್ಟದಲ್ಲಿ ಯಾಕೆ ಹೇಳ್ತೀಯ ಕುನ್ನಿ ಕುನ್ನಿ ಎನ್ನುವುದಾಗಿ?
ಕುನ್ನಿ ಅದೇ ಸ್ವಭಾವ ಇದ್ದವಾದ್ರಿಂದ ಹಾಗೆ ಹೇಳು.
ಒಂದು ಗ್ರಾಮೀಣ ಭಾಷೆ ಆಯ್ತು ಅದು. ಮೇಲ್ಮಟ್ಟದಲ್ಲಿ ಹೇಳು ಸ್ಮಾನ ಅಂತ ಸ್ಮಾನ ಅಂತ ಕುನ್ನಿ ಅಂತ ಕರೀಲಿಕ್ಕೆ ಮುಂದಾಗಬೇಡ.
ನಿನಗದು ಸರಿ ಹೇಳಲಿಕ್ಕೆ ಬರ್ತದ?
ಹಾಗಲಾದ್ರೂ ಹೇಳು ಅಂತ, ಹಾಗಾದ್ರೂ ಹೇಳು.
ಏನ್ ಹೇಳುದು ಏನ್ ಹೇಳುದು ಏನ್ ಹೇಳುದು?
ಹ ಸ್ಮಾನ ಅಂತಾರೆ ಅಂತ
ಅದ್ರ ಅರ್ಥ ಏನು?
ಏನು ಕುನ್ನಿ ಅಂತ ನಮ್ಗೆ ಗೊತ್ತುಂಟು, ಆದ್ರೆ ಮೇಲ್ಮಟ್ಟ ಶಬ್ದದಲ್ಲಿ ಹೇಳು ಅಂತ.
ನೀನು ಹೇಳಲಿಕ್ಕೆ ಅಂತ ಘನ ಕಾರ್ಯ ಮಾಡಿದವನಲ್ಲ.
ಅಂದ್ರೆ ಅವನಿಗೆ ಸಣ್ಣ ಕುಂದಿ ಹೇಳ್ಬೇಡ
ಹ ಆ ಕುನ್ನಿ ಅನ್ನುವ ಶಬ್ದ ಬೇಡ, ಮೇಲ್ಮಟ್ಟ ಶಬ್ದ ಇರಲಿ ಅಂತ ಕೇಳಲಿಕ್ಕಾದ್ರೂ ಸ್ವಲ್ಪ ಅನುಕೂಲ ಆಗ್ತದೆಯಲ್ಲ ಮತ.
ಆ ಸ್ವಲ್ಪ ದೊಡ್ಡದೇ ನಾಚಿಕೆ ಆಗುದಿಲ್ವ? ಇನ್ನೊಬ್ಬರ ವಸ್ತುವನ್ನು ಅಪಹರಿಸಿ ತಾನೇ ತಾನಾಗಿ ಮೆರೆಯುತ್ತಾ ಇದೆಯಾ?
ಹ ಹ
ಬಂದದ್ದು ಹೆಣ್ಣು ಅಂತ ಸಾಮಾನ್ಯವಾಗಿ ತಿಳಿದುಕೊಳ್ಳಬೇಡ.
ಹ
ಧನುಷರಾದಿಯನ್ನು ಹಿಡಿದು ಬಂದಿದ್ದೇನೆ, ಕ್ಷಾತ್ರಿಯಾಣಿ ನಾನು.
ಆ ಆ
ಹಿಡಿದ ಅಂಬು ನಿನಗೊತ್ತರಿಸ್ತದೆ.
ಆ
ನೋಡಿ ನೋಡಿ ನರಕನು ನಗುತ್ತ ನೋಡಿ ನರಕನು ನೋಡಿ ನರಕನು ನಗುತ್ತ ನೋಡಿ ನರಕನು ನರಕನು ನಗುತ್ತ ನಗುತ್ತ ಎಂದನು ನೋಡಿ ನರಕನು ನೋಡಿ ನರಕನು
ಅಬ್ಬಬ್ಬಬ್ಬಬ್ಬ.